ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರು ದುರಂತ ಅಂತ್ಯ ಕಂಡಿದ್ದಾರೆ. ಅವರು ಪ್ರಯಾಣಿಸ್ತಾ ಇದ್ದಂಥ ವಿಮಾನ ಬಾರಾಮತಿ ಸಮೀಪ ಪತನ ಆಗಿ ಸ್ಥಳದಲ್ಲೇ ಅವರು ಮೃತಪಟ್ಟಿರೋದು. ಅಜಿತ್ ಪವಾರ್ ಅವರನ್ನ ಗಣ್ಯಾತಿ ಗಣ್ಯರು ಸ್ಮರಿಸ್ತಾ ಇದ್ದಾರೆ, ಅವರ ಸಾವಿಗೆ ಸಂತಾಪ ಸೂಚಿಸ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ.
ಯಾವಾಗ ಯಾವಾಗ ನಮಗೆ ಬೇಸಿಗೆ ಕಾಲದಲ್ಲಿ ಕುಡಿ ನೀರಿಗೆ ಸಮಸ್ಯೆ ಆಗ್ತಾಯಿತ್ತು, ಆವಾಗ ಅವ್ರನ್ನ ಸಂಪರ್ಕವನ್ನು ಮಾಡ್ತಾಯಿದ್ದೀವಿ. ಅವರು ಭಾಳ ನಮ್ಮ ಜೊತೆಗೆ ಸ್ನೇಹಜೀವಿಯಾಗಿ ಅನೇಕ ಬಾರಿ ನಮಗೆ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ನೀರು ಕುಡಿಸೋದ್ರಲ್ಲಿ ಭಾಳ ಪ್ರಮುಖ ಪಾತ್ರವನ್ನು ವಹಿಸ್ತಾಯಿದ್ರು. ನಾವು ಆವಾಗವಾಗ ಮುಂಬೈಗೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ನಾವು ಭೇಟಿ ಹಾಕಿದ್ದೀವಿ. ನಮ್ಮ ಜೊತೆಗೆ ಭಾಳ ಸ್ನೇಹಮಯವಾಗಿರ್ತಕ್ಕಂಥ ವ್ಯಕ್ತಿಯಾಗಿದ್ದರು. ಅಂಥವ್ರು ಇವತ್ತು ಬೆಳಗ್ಗೆ ಅವರ ಆಘಾತ ಆಗಿರ್ತಕ್ಕಂಥದ್ದು ನಮಗೆ ಕೇಳಿ, ಆ ಅಪಘಾತದಲ್ಲಿ ಅವರು ನಿಧನ ಹೊಂದಿರತಕ್ಕಂಥ ಸುದ್ದಿಯನ್ನು ಕೇಳಿ ನಮಗೆ ಭಾಳ ದೊಡ್ಡ ದುಃಖ ಆಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಅಭಿಮಾನಿಗಳ ಒಂದು ಈ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ದಯಪಾಲಿಸಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಇದ್ದೀನಿ.
ಸರಿ ಸರ್, ಒಬ್ಬರು ಸೀನಿಯರ್ ಲೀಡರು ಈ ರೀತಿ ಆಗಿದೆ ಘಟನೆ, ಏನಾದ್ರು ತನಿಖೆ ಆಗಬೇಕು ಅಂತ.
Thank you.
ಉಪಮುಖ್ಯಮಂತ್ರಿ ಆಗಿದ್ದಂಥ ಅಜಿತ್ ಪವಾರ್ ಅವರು ಇವತ್ತು ಬೆಳಗ್ಗೆ ಅವರ ಏರ್ಕ್ರಾಫ್ಟಲ್ಲಿ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಚುನಾವಣಾ ಪ್ರಚಾರಕ್ಕೆ.
ಹಿಂಗಾಗ್ತದೆ ಅಂತೇಳಿ. ಸೊ ನಾವೆಲ್ಲ ರಾಜಕಾರಣಿಗಳು ಭಾಳ ಹುಷಾರಾಗಿರ್ಬೇಕು. ಪ್ಲೇನ್ಗಳಲ್ಲಿ, ಇಂಥ ಚಿಕ್ಕ ಚಿಕ್ಕ ಪ್ಲೇನ್ಗಳಲ್ಲಿ ಪ್ರಯಾಣ ಮಾಡುವಾಗ ಭಾಳ ಹುಷಾರಾಗಿರ್ಬೇಕು. ಯಾಕಂದರೆ ಅನೇಕ ನಾಯಕರುಗಳನ್ನು ನಾವು ಕಳ್ಕೊಂಡಿದ್ದೇವೆ. ಸ್ಪೀಕರ್ ಆಗಿದ್ದವರು ಸಿಂಧಿಯಾರವರು, ಭಾಳ ಜನ, ನಮ್ಮ ಪೈಲಟು ಎಲ್ಲ ಕೂಡ ನಾವೆಲ್ಲ ಕಳ್ಕೊಂಡಿದ್ದೇವೆ. ಹುಷಾರಾಗಿರಬೇಕು ಅಂತ ನಾನು ಭಾವಿಸ್ತೀನಿ.
ತಾಂತ್ರಿಕ ದೋಷ ಅಂತೀರ?
ನನಗೇನ್ರಿ ಗೊತ್ತು, ನನಗೆ ಬಂದಿರೋ ಮೆಸೇಜ್ ಏನಿದೆ, ನನಗೆ ಇಮಿಡಿಯೇಟ್ ಫೋನ್ ಮಾಡಿ ನನಗೆ ಹೇಳಿದ್ರು. ನಮ್ಮ ಸೋಷಿಯಲ್ ಮೀಡಿಯಾವರು ನನಗೆ ತಿಳಿಸಿದ್ರು. ಬೇರೆ ನನ್ನ ಫ್ರೆಂಡ್ಸು ಕೂಡ ಬಾಂಬೆಯಿಂದ ಫೋನ್ ಮಾಡಿ ಇಮಿಡಿಯೇಟಾಗಿ ತಿಳಿಸಿದ್ರು. ಸೊ ಅದನ್ನೇ ನಾನು ಎಲ್ಲರ ಹತ್ರ ಮಾತಾಡ್ತಿದ್ದಿಲ್ಲ. ಇನ್ನು ಅರ್ಧ ಗಂಟೆ ಮುಂಚಿತವಾಗಿ ಹೊರಡ್ತಿದ್ದೆ ನಾನು. ಯಾರು ಒಳಗಡೆ ಇದ್ದರು ಏನು ಎತ್ತ ಅಂತ ಹೇಳಿ ಅದೆಲ್ಲ ಚರ್ಚೆ ಮಾಡ್ತಾಯಿದ್ದೆ.
ಇತ್ತೀಚೆಗೆ ವಿಮಾನ ದುರಂತಗಳು ಜಾಸ್ತಿ ಆಗ್ತಿದೆ ಸರ್.
ಈಗೇನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ, ಸ್ವಲ್ಪ ಡೀಟೇಲ್ ರಿಪೋರ್ಟ್ ಬರಲಿ, ಆಮೇಲೆ ಮಾತಾಡೋಣ.
Okay, thanks.
ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ CBI ವಹಿಸ್ಬೇಕು, ಸಚಿವರು ರಾಜೀನಾಮೆ ಕೊಡಬೇಕು, ಹೊರಗಡೆ ಎಲ್ಲ BJP ಅವರು ವಿರೋಧ.
ಸದನದ ಒಳಗಡೆ ಹೊರಗಡೆ BJP ಪಟ್ಟಿಡ್ದಿದ್ದಾರೆ ಸರ್. RB Timmapur ರಾಜ.
ವಿಮಾನ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಆಗಿದ್ದಂಥ ಅಜಿತ್ ಪವಾರ್ ಅವರು ಇವತ್ತು ಬೆಳಗ್ಗೆ ಅವರ ಏರ್ಕ್ರಾಫ್ಟಲ್ಲಿ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ, ಚುನಾವಣಾ ಪ್ರಚಾರಕ್ಕೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ವಿಮಾನ ಅಪಘಾತ.
ರಾಜ್ಯದ ಪ್ರಮುಖ ರಾಜಕಾರಣಿಗಳು ಶ್ರದ್ಧಾಂಜಲಿ ಸಲ್ಲಿಸ್ತಾ ಇರೋದನ್ನು ಗಮನಿಸಿದ್ರಿ. ಅಜಿತ್ ಪವಾರ್ ಅವರನ್ನ ಸ್ಮರಿಸೋ ಸಂದರ್ಭದಲ್ಲಿ ಅವರು ಮಹಾರಾಷ್ಟ್ರಕ್ಕೆ ಕೊಟ್ಟಂತ ಕೊಡುಗೆಯ ಜೊತೆ ಜೊತೆಗೆ ಕರ್ನಾಟಕದ ಜೊತೆಗಿದ್ದಂಥ ಸೌಹಾರ್ದ ಸಂಬಂಧವನ್ನ ಕೂಡ ಅವರು ಪ್ರಸ್ತಾಪಿಸ್ತಾ ಇದ್ದಾರೆ. ನಮ್ಮ ಜೊತೆಗೆ ನಮ್ಮ ಅಸೋಸಿಯೇಟ್ ಎಡಿಟರ್ ಪ್ರಶಾಂತ್ ನಾಥ್ ಅವರು ಕೂಡ ಜೊತೆಗಿದ್ದಾರೆ. ಬಹುಶಃ ಬೆಳಗ್ಗೆ ಈ ಇನ್ಸಿಡೆಂಟ್ ಏನು ನಡೆದಂಥ ಸಂದರ್ಭದಲ್ಲಿ ಬದುಕುಳಿಯೋದಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆಗಳೇ ರೈಸ್ ಆಗಿತ್ತು ಆ ದೃಶ್ಯವನ್ನು ನೋಡ್ತಾ ಇದ್ರೆ. ಯಾವ ರೀತಿ ನೆನಪು ಮಾಡ್ತೀರಿ ಈ ಹೊತ್ತಿಗೆ ಅಜಿತ್ ಪವಾರ್ ಅವರನ್ನ?
ರಕ್ಷಿತ್, ಅಜಿತ್ ದಾದಾ ಪವಾರನ್ನು ನೀವು ಕರ್ನಾಟಕದ ಸ್ವಲ್ಪ ರಾಜಕಾರಣಕ್ಕೆ ಹೋಲಿಸೋದಾದರೆ HD Kumaraswamy ಅವ್ರ ಜೊತೆ ಹೋಲಿಸಬಹುದು.
ಹ್ಮ್ ಹ್ಮ್
ಯಾಕಂದರೆ ತುಂಬ ವೈಚಾರಿಕ ನೆಲೆಗಟ್ಟಿನ ರಾಜಕಾರಣಿ ಅಲ್ಲ, ವೆರಿ ಪ್ರಾಕ್ಟಿಕಲ್ ಪ್ರಾಗ್ಮ್ಯಾಟಿಕ್ ಪಾಲಿಟಿಷಿಯನ್. ಅಂದರೆ ಶರದ್ ಪವಾರ್ ಹೇಗಿದ್ದರು, ಶರದ್ ಪವಾರ್ ಕೂಡ ಅದೇ ರೀತಿ ಕಾಂಗ್ರೆಸ್ನಿಂದ ಹೊರಗಡೆ ಬಂದರು. ವಸಂತ ದಾದಾ ಪಾಟೀಲ್ ಸರ್ಕಾರವನ್ನು ಕೆಡವಿ ತಾವು ಮುಖ್ಯ ಭಾಳ ಯಂಗೆಸ್ಟ್ ಚೀಫ್ ಮಿನಿಸ್ಟರ್ ಎಲ್ಲ ಆದರು.
ಹ್ಮ್
ಅಜಿತ್ ದಾದಾ ಪವಾರ್ ಅಂದರೆ ಕಾಕಾ ಪುತಣೆ ಅಂತಾರೆ ಇವ್ರನ್ನ, ಚಾಚಾ ಭತೀಜಾ ಟೈಪ್. ಸೊ ಬಾರಾಮತಿ ಮೇಲೆ ಅತೀವ ಪ್ರೇಮ ಇತ್ತು ಅಜಿತ್ ದಾದಾ ಪವಾರ್ಗೆ. ಅನೇಕರು ಅಂತಿದ್ರು ಬಾರಾಮತಿಯ ಮುಖ್ಯಮಂತ್ರಿಯವರು ಅಂತ.
ಹ್ಮ್ ಹ್ಮ್ ಹ್ಮ್
ದುರದೃಷ್ಟವಶಾತ್ ಕೊನೆಗೆ ಬಾರಾಮತಿಯಲ್ಲೇ ವಿಮಾನ ಅಪಘಾತದಲ್ಲಿ ಅದೇ ಮಣ್ಣಲ್ಲಿ ಕೊನೆ ಉಸಿರು ಎಳೆದಿದ್ದಾರೆ. ಅಜಿತ್ ದಾದಾ ಪವಾರ್ ಕೆಲಸಗಾರ ರಾಜಕಾರಣಿ. ಒಂದು ಅಜಿತ್ ದಾದಾ ಪವಾರರ ಛಾಪ್ ಇದ್ದದ್ದು ಅತ್ಯಂತ 24 ಗಂಟೆಯಲ್ಲಿ ನಿಮ್ಗೆ 17-18 ಗಂಟೆ ಇದು ಈಸಿಲಿ ಎಕ್ಸೆಸಿಬಲ್. ಯಾವತ್ತಿಗೂ ಇವತ್ತೇ ನಿತಿನ್ ಗಡ್ಕರಿ ಹೆಸರನ್ನು ನಾವು ಕೇಳ್ತೀವಲ್ಲ, ಯಾರು ಹೋದರೂ ಎಕ್ಸೆಸಿಬಲ್ ಇದ್ದಾರೆ, ದುಡ್ಡು ಕೊಡ್ತಾರೆ, ಪ್ರೊಜೆಕ್ಟ್ಸ್ ಮಾಡ್ತಾರೆ. ಅದೇ ರೀತಿಯ ಒಬ್ಬ ರಾಜಕಾರಣಿ ಅಜಿತ್ ದಾದಾ ಪವಾರ್. ಭ್ರಷ್ಟಾಚಾರದ ಆರೋಪಗಳಿದ್ವು ನಿಮಗೆ, ಸಿಂಚನ್ ಘೋಟಾಲ, ದೇವೇಂದ್ರ ಫಡ್ನವೀಸ್ ಅವರೇ ಅಜಿತ್ ದಾದಾ ಪವಾರ್ ವಿರುದ್ಧ ಎಷ್ಟೋ ಸಾವಿರ ಕೋಟಿ ರೂಪಾಯಿಯ ಆರೋಪವನ್ನು ಮಾಡಿದರು, ಆರೋಪಗಳು ಇದ್ವು.
ಹೌದು.
ಆದರೆ ಅದರ ಜೊತೆ ಜೊತೆಗೆ ಅತ್ಯಂತ ಕೆಲಸ ಮಾಡುವ ರಾಜಕಾರಣಿ. ಯಾರೇ ಹೋದರೂ ಕೂಡ ಮೊದಲು ಅಂದರೆ ಸುಮ್ಮನೆ ಭಾಷಣ ಹೊಡೆಯೋ ರಾಜಕಾರಣಿಯಾಗಿ ಅಜಿತ್ ದಾದಾ ಪವಾರ್ ಇರಲಿಲ್ಲ. ಆಮೇಲೆ ಈಗ ಶಿವಸೇನಾ, ಭಾರತೀಯ ಜನತಾ ಪಾರ್ಟಿ ಅಥವಾ ಬೇರೆ ಬೇರೆ ಈಗ ಪಾರ್ಟಿಗಳಲ್ಲಿ ಹೆಂಗೊಂದು ರಿಜಿಡ್ ಸ್ಟ್ಯಾಂಡ್ ಇದೆ ಅಲ್ವಾ, ಯಾವುದೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ, ಆ ರೀತಿಯ ಸ್ಟ್ಯಾಂಡ್ ಇದ್ದ ರಾಜಕಾರಣಿ ಅಜಿತ್ ದಾದಾ ಪವಾರ್ ಅಲ್ಲ.
ಇದು Asianet news network ಪ್ರಸ್ತುತಿ.